ಇನ್ನು ಕಾಂಗ್ರೆಸ್ ಹೈಕಮಾಂಡ್ ಸುದ್ದಿಗೆ ಬೇಕಾಗಿಲ್ಲ. I am more competent and my all my colleagues are more competent to fight this issue. We all stand united, we will stand united, we are and we will be.
Sir, ರಾಜ್ಯಪಾಲರು ನಾಲ್ಕನೇ ಒಂದು ಅಂಶವನ್ನ ನಿಮ್ಗೆ ತಲುಪಿರ್ಬೋದು ಅನ್ಸುತ್ತೆ. ಅವ್ರು ಹೇಳ್ತಾರೆ, ನೀವು ರಿಟೈರ್ಡ್ ಜಡ್ಜ್ ಇದರಲ್ಲಿ ಎನ್ಕ್ವೈರಿ ಕೊಟ್ಬಿಟ್ಟು ಗಂಭೀರ ಪ್ರಕರಣ ಅನ್ನೋ ಕಾರಣಕ್ಕೋಸ್ಕರನೇ ಎನ್ಕ್ವೈರಿ ಕೊಟ್ಟಿದ್ದು ನೀವು, ಹಾಗಾಗಿ ಇದನ್ನ ಪರಿಗಣನೆ ಮಾಡಬಾರ್ದು ಅಂದ್ರೆ ಹೇಗೆ ಅನ್ನೋದು ಪ್ರಶ್ನೆಯನ್ನು ಕೂಡ ನಾಲ್ಕನೇ ಪಾಯಿಂಟ್ ಅಲ್ಲಿ ಮಾಡಿದ್ದಾರೆ.
ನೋಡಿಯಪ್ಪ, ನಾವು ಅವ್ರು ಏನು ಹೇಳಿದ್ದಾರೆ ಅದಕ್ಕೆ ನಾವು ಕಾನೂನು ಚೌಕಟ್ಟಿನಲ್ಲಿ ನಾವು ಅದಕ್ಕೆ ಹೋರಾಟವನ್ನು ಮಾಡ್ತೇವೆ, ಅದಕ್ಕೆ ಉತ್ತರವನ್ನು ಕೊಡ್ತೇವೆ. ರಾಜಕೀಯವಾಗಿ ಕಾನೂನು ಚೌಕಟ್ಟಿನಲ್ಲೇ ನಾವು ಇದಕ್ಕೆ ಉತ್ತರವನ್ನು ಕೊಡ್ತೇವೆ, ರಾಜಕೀಯವಾಗಿ ನಾವು ಉತ್ತರವನ್ನು ಕೊಡ್ತೇವೆ. ನಮಗೆ ಗವರ್ನರ್ ಅವರ ಸ್ಥಾನಮಾನದ ಬಗ್ಗೆ ಅಪಾರವಾದಂಥ ಗೌರವ ಇತ್ತು. ಇದನ್ನು ತಿರಸ್ಕರಿಸಬೇಕು ಅಂತೇಳಿ ಇಡೀ ಕ್ಯಾಬಿನೆಟ್ ಅವ್ರಿಗೆ ರಿಕ್ವೆಸ್ಟ್ ಮಾಡಿತ್ತು. ಅವ್ರಿಗೆ ಮಾಡಿಲ್ಲದೆ ಇವತ್ತು ಮಾಡಿದ್ದಾರೆ. ಪೂರಕವಾಗಿ ಈಗಾಗಲೇ ನಾನು ಹೇಳಿದ್ದೇನೆ, ಮಾಜಿ ಇದು ಹಾಲಿ ಮಂತ್ರಿಗಳು, ಕೇಂದ್ರ ಮಂತ್ರಿಗಳು ಅದು ಹಿಂದೆ ಸ್ಟೇಟ್ಮೆಂಟ್ ಮಾಡಿ ಅವರ ಪೂರಕವಾಗಿ ಇದು ರಾಜ್ಯಪಾಲರ ಒಂದು ಏನು ಕಚೇರಿ ಕೆಲಸ ಮಾಡಬಾರ್ದು ಅಂತೇಳಿ ನಾನು ನಮ್ರತೆಯಿಂದ ನಾವು ಮನವಿ ಮಾಡ್ತೇವೆ.